ಬಂಧುಗಳೇ ನಮಸ್ಕಾರ. ಇದು ಮಹದೇವಪುರ ವಿಧಾನಸಭಾ ಕ್ಷೇತ್ರ, ಇದು ಕಾವೇರಿ ನಗರ ವಾರ್ಡ್. ಈ ವಾರ್ಡಲ್ಲಿ ಊಡಿಯಿಂದ ಬಸವನಗರ ಸೀತ್ರಪಳ್ಳಿಗೆ ಹೋಗೋ ಮೇಜರ್ ರೋಡು. ಈ ಮೇಜರ್ ರೋಡ್ ಅಲ್ಲಿ ಕಲ್ವೇಟ್ ಕಟ್ಟಿದ್ದಾರೆ ನೋಡಿ. ಈ ಕಲ್ವೇಟು, ಈ ಕಲ್ವೇಟ್ ಅಲ್ಲಿ ಗಾಡಿಗಳು ಹೋಗಕ್ಕಾಗಲ್ಲ, ಬರಕ್ಕಾಗಲ್ಲ. ಒಂದು ಹತ್ತು ಸತಿ ವಿಡಿಯೋ ಮಾಡಿ ಕಂಟ್ರೋಲ್ ಬಿಬಿಎಂಪಿ ಕಂಟ್ರೋಲ್ ಹಾಕಿದ್ದೀನಿ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು A E Yogesh, A W executive engineer Uday Uday Kumar ಇವ್ರಿಗೆ ಮಾಹಿತಿ ತಿಳಿಸಿದ್ದೀನಿ, ಅವ್ರಿಗೂ ವಿಡಿಯೋ ಮಾಡಿ ಹಾಕಿದ್ದೀನಿ.
Full cover full cover ಮಾಡಿ ಎಲ್ಲ.
ಅವ್ರು ಏನ್ ಹೇಳ್ತಾರೆ, ರಾಜಕಾಲುವೆ ಕೇಳಿ ಅಂತಾರೆ. ನಾವೇನು ಕೇಳ್ಬೇಕು ರಾಜಕಾಲುವೆ ಅವ್ರನ್ನ? ಇದು ರಾಜಕಾಲುವೆ ಅಲ್ಲ ಬಂಧುಗಳೇ. ಈ ಅಧಿಕಾರಿಗಳು ಕೆಲಸ ಮಾಡಿಲ್ಲ ನೋಡಿ. ಇವತ್ತು ಈ ಒಬ್ಬ ದಲಿತ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರೋ ಸಂವಿಧಾನದ ಅಡಿಯಲ್ಲಿ ಈ ದೇಶ ಇದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಕುಲಸ್ಥ ನಾನು. ಇವತ್ತು ಈ ಚಪ್ಪಲಿ ಹಾರ ಹಾಕೊಂಡು ಈ ವಿಡಿಯೋ ಮಾಡ್ಬೇಕಂದ್ರೆ ಎಷ್ಟು ನೋವಾಗುತ್ತೆ ಅಂದ್ರೆ, ಅಧಿಕಾರಿಗಳು ಕೆಲಸ ಮಾಡ್ತಾ ಇಲ್ಲ. ಅಧಿಕಾರಿಗಳಿಗೆ ಹೇಳಿ ಕೆಲಸ ಮಾಡೋ ರಾಜಕಾರಣಿಗಳು ಇಲ್ಲಿಲ್ಲ. ದಯವಿಟ್ಟು ಈ ರಾಜ್ಯದ ಜನರು ನೋಡ್ಬೇಕು, ಈ ಅಧಿಕಾರಿಗಳ ನಿರ್ಲಕ್ಷ್ಯವನ್ನು ಇವ್ರನ್ನ ಈ ಕೂಡಲೇ ವಜಾಗೊಳಿಸ್ಬೇಕಂತ ಸರ್ಕಾರದಲ್ಲಿ ಮನವಿ ಮಾಡ್ಕೊಂತ ಇದ್ದೀನಿ. ಅಧಿಕಾರಿಗಳು ಕೆಲಸ ಮಾಡ್ತಾ ಇಲ್ಲ, ರಾಜ್ಯದ ಜನತೆಗೆ ತೊಂದರೆ ಕೊಡ್ತಾ ಇದ್ದಾರೆ. ಇವತ್ತು ಈ ಚಪ್ಪಲಿ ಹಾರ ಹಾಕೊಂಡು ವಿಡಿಯೋ ಮಾಡ್ಬೇಕಾದ್ರೆ ನನಗೆ ಎಷ್ಟು ಹೊಟ್ಟೆ ಉರಿತದೆ ಅಂದ್ರೆ, ನಮ್ಮೂರಲ್ಲಿ ಹೋಗೋ ಜನಗಳು ಬರೋ ಜನಗಳು ತುಂಬಾ ನೋವು ತಿಂತಾರೆ. ನೋಡಿ ಈ ರಸ್ತೆ ನೋಡಿ, ಈ ರಸ್ತೆ ನೋಡ್ರಿ ನೋಡ್ರಿ, ಹೋಗಕ್ಕಾಗಲ್ಲ ಬರಕ್ಕಾಗಲ್ಲ. ಜನಗಳಿಗೆ ಅಷ್ಟು ನೋವಾಗ್ತಾ ಇದೆ. ಒಂದು ಒಂದೂವರೆ ವರ್ಷ ಆಯ್ತು, ಇದನ್ನ ಯಾರು ಸರಿಪಡಿಸಿಲ್ಲ ಅಧಿಕಾರಿಗಳು. ನಾನು ಅಧಿಕಾರಿಗಳಿಗೆ ಮಾಹಿತಿ ತಿಳಿಸ್ತಾನೆ ಇದ್ದೀನಿ, ಆದ್ರೂ ಇವ್ರು ಬಂದಿಲ್ಲ. ರಾಜ್ಯದ ಜನರು ಇವತ್ತು ಅಧಿಕಾರಿಗಳ ಮೇಲೆ ಧ್ವನಿ ಎತ್ತಬೇಕಂತ ನಾನು ನಮ್ಮ ಎಲ್ಲ ರಾಜ್ಯದ ಜನರಿಗೆ ನಾನು ಕೈ ಮುಗಿದು ಜೋಡಿಸಿ ಹೇಳ್ತಾ ಇದ್ದೀನಿ. ಅಧಿಕಾರಿಗಳ ಮೇಲೆ ನಾವು ಧ್ವನಿ ಎತ್ತಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ. ರಾಜ್ಯ ಇವತ್ತು ಈ ಮಹದೇವಪುರ ವಿಧಾನಸಭಾ ಅಧಿಕಾರಿಗಳು ಪೊಲೀಸವ್ರನ್ನ ಬಿಟ್ಟು ಇನ್ನೆಲ್ಲಾ ಅಧಿಕಾರಿಗಳಿಗೂ ನನ್ನ ಧಿಕ್ಕಾರ. ನಾನು ಪೊಲೀಸವ್ರಿಗೆ ಧಿಕ್ಕಾರ ಹೇಳಲ್ಲ. ಯಾಕೆ ಅಂದ್ರೆ ಒಂದು ಗಂಟೆ, ಎರಡು ಗಂಟೆ, ಮೂರು ಗಂಟೆ ರಾತ್ರಿ ಆದ್ರೂ ಬಂದು ಅಟೆಂಡ್ ಮಾಡೋದು ಅವರೇ ಕಂಪ್ಲೇಂಟ್ಗಳನ್ನ. ಈ ಅಧಿಕಾರಿಗಳು ಕುತ್ಕೊಂಡ್ ಜಾಗದಲ್ಲಿ ಕೋಟಿ ಕೋಟಿ ಲಕ್ಷ ಲಕ್ಷ ಲೂಟಿ ಹೊಡಿತಾರ ಲಂಚಕೋರರು ಈ ಅಧಿಕಾರಿಗಳು. ಈ ಬಿಬಿಎಂಪಿ ಅಧಿಕಾರಿಗಳು ಲಂಚಕೋರರು, ಭ್ರಷ್ಟಾಚಾರರು, ಕೆಲಸ ಮಾಡಲ್ಲ, ಸಾರ್ವಜನಿಕರಿಗೆ ತೊಂದರೆ ಕೊಡ್ತಾರೆ. ಇದು ಒಂದು ಒಂದೂವರೆ ವರ್ಷ ಆಗಿದೆ, ಮಾಡಿಲ್ಲ. ಇವ್ರ ಬಗ್ಗೆ ನೋಡಿ ಬನ್ರಿ, ಇವ್ರ ಬಗ್ಗೆ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ರಾಜಕಾರಣಿಗಳು ಸಿದ್ದರಾಮಯ್ಯ ಸಾಹೇಬರಾಗಿರ್ಬೋದು, ಡಿ ಕೆ ಸಾಹೇಬರಾಗಿರ್ಬೋದು, ಈ ಅಧಿಕಾರಿಗಳ ಮೇಲೆ ಕ್ರಮ ತಗೊಳ್ಳಿ ದಯವಿಟ್ಟು. ಇವತ್ತು ನಾವು ನೋವು ತಿಂತಾ ಇದ್ದೀವಿ, ಈ ಸಮಾಜದಲ್ಲಿ ಹೆಂಗೆ ಬದುಕೋದು ಅಂತ. ಇವರ ಅಧಿಕಾರಿಗಳ ಮೇಲೆ ನೀವು ಕ್ರಮ ತಗೋಬೇಕಂತ ನಾನು ಸರ್ಕಾರದಲ್ಲಿ ಮನವಿ ಮಾಡ್ಕೊಂತೀನಿ. ಜೈ ಭೀಮ್, ಜೈ ಕೆ ಆರ್ ಎಸ್ ಪಾರ್ಟಿ. ಬಾ ಇಲ್ಲಿ ನೋಡ್ಸು, ನೋಡ್ಸು ಇಲ್ಲಿ ನೋಡು, ಓಡಾಡಕ್ಕಾಗಲ್ಲ ಜನಗಳು.